ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವ್ರನ್ನ ಕಂಡ್ರೆ ತುಂಬಾ ಜನರಿಗೆ ಇಷ್ಟ. ಇನ್ನೋಸೆಂಟ್ ಮುಗ್ಧನ ರೀತಿ ಕಾಣಿಸ್ತಾರೆ. ಬಹಳಷ್ಟು ರೀತಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ದಾನ ಧರ್ಮ ಹೆಲ್ಪ್ ಅಂತ ಕೂಡ ಮಾಡ್ತಿದ್ದಾರೆ. Prathap ಅವರು ಮುಂಚೆ ಮೀಸೆ ಬಿಟ್ಟಿದ್ರು, ಈಗ ಕಂಪ್ಲೀಟ್ ಆಗಿ ಮೀಸೆ ತೆಗೆದಿದ್ದಾರೆ. ಒಂದು ವಿಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ತಾ ನೋಡಿ, ಮತ್ತೊಮ್ಮೆ ಒಂದು ಡಿಫ್ರೆಂಟ್ ಲುಕ್ ನಲ್ಲಿ ಕಾಣಿಸ್ಕೋತಾ ಇದ್ದೀನಿ. ನನಗೆ ಒಂದು ರೀತಿಯಲ್ಲಿ ಫೋಟೋವನ್ನ ತೆಗೆದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹೇಗೆ ಕಾಣಿಸ್ತಾ ಇದ್ದೀನಿ ತಪ್ಪದೆ ಕಮೆಂಟ್ ಮಾಡಿ ಅಂತ ಕೂಡ ಡ್ರೋನ್ ಪ್ರತಾಪ್ ಅವರ ಸ್ಟೋರಿನ ಹಾಕೊಂಡಿದ್ದಾರೆ. Prathap ಅವರನ್ನ ತುಂಬಾ ಜನ ಇಷ್ಟಪಡ್ತಾರೆ. ಸಿಕ್ಕಾಪಟ್ಟೆ ಜನರಿಗೆ Prathap ಅವರ ಒಂದು ಬೆಳವಣಿಗೆ ನೋಡಿ ಇಷ್ಟವಾಗ್ತದೆ. ಅವರು ಬದಲಾಗಿದ್ದಾರೆ ಅಂತ Prathap ಅವರನ್ನ ಎಲ್ಲರೂ ಕೂಡ ಇಷ್ಟಪಡಕ್ಕೆ ಶುರು ಮಾಡಿದ್ದಾರೆ. ಮುಂಚೆ ಸಾಕಷ್ಟು ರೀತಿಯಲ್ಲಿ ಅವರು ಸ್ವಲ್ಪ ಸುಳ್ಳುಗಳನ್ನ ಹೇಳುತ್ತಾ ಬಹಳಷ್ಟು ರೀತಿಯಲ್ಲಿ Prathap ಅವರು ಜನರ ಒಂದು ಕೆಂಗಣಿಗೆ ಗುರಿಯಾಗಿದ್ರು. ನಂತರ ಬಿಗ್ ಬಾಸ್ ಅವಕಾಶ ಕೊಟ್ಟರು, ಸುದೀಪ್ ಸರ್ ಕೂಡ ಸಪೋರ್ಟ್ ಮಾಡೋಕೆ ಶುರು ಮಾಡಿದ್ರು. ಆ ಬಳಿಕ Prathap ಅವರು ಬದಲಾಗುತ್ತಾರೆ, ಸಾಕಷ್ಟು ಹೆಲ್ಪ್ ಅನ್ನು ಕೂಡ ಈಗ ಮಾಡ್ತಾ ಇದ್ದಾರೆ. ಆ ಬಿಸ್ನೆಸ್ ವಿಚಾರವಾಗಿಯೂ ಕೂಡ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ ಅಂತ ಓಡಾಡ್ತಿದ್ದಾರೆ ಅಂತ ನೋಡ್ಬೇಕಿದೆ ಯಾವ ರೀತಿ ಗುಡ್ ನ್ಯೂಸ್ ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಅಂತ. ಸೊ ಈಗ ಕಾಣಿಸ್ತಾ ಇದ್ರೆ Prathap, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಮಿಸ್ ಮಾಡದೆ ತಿಳಿಸಿ. ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟವಾಗಿದ್ರೆ ಎಸ್ ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.